ನೋಡಿ, ಈ ದೇಶದಲ್ಲಿ ಹೈ ಪ್ರೊಫೈಲ್ ಕೇಸಲ್ಲಿ ಈ ಸಿ ಬಿ ಐ ಮಾಡಿದಂಥದ್ದು ಸಾಧನೆ ಏನು ಗೊತ್ತಾ ನಿಮಗೆ? ಜೀರೋ. ಮೂರು ಪಾಯಿಂಟ್ ಎಂಬತ್ತಾರು ಪರ್ಸೆಂಟ್ ಮಾತ್ರ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಶಿಕ್ಷೆ ಆಗಿರುವಂಥದ್ದು, ಕನ್ವಿಕ್ಷನ್ ಆಗಿರುವಂಥದ್ದು ಸಿ ಬಿ ಐಯ ತನಿಖೆಯಲ್ಲಿ. ಎಲ್ಲ ಡೀಲೇ, ಎಲ್ಲ ಡೀಲ್, ಡೀಲ್ ಮಗ ಡೀಲ್. ಎಲ್ರಿಗೆ ಅವರವರಿಗೆ ಅವರ ಪಾಪದ ಕೊಡ ತುಂಬಿ ಅವರಿಗೆ ಶಿಕ್ಷೆ ಆಗುವಂಥದ್ದನ್ನು ನಾವು ಕಾಣ್ತಾನೆ ಇದ್ದೇವೆ. ಆವತ್ತು ಈ ದೇಶ ಅಖಂಡ ಭಾರತ ಆಗ್ತದೆ, ಇಲ್ಲ ಆದರೆ ಸರ್ವನಾಶ ಆಗಿ ಹೋಗ್ತದೆ. ಇಲ್ಲಿ ಲಕ್ಷಗಟ್ಟಲೆ ಕೋಟಿ ಇಟ್ಕೊಂಡವರು ಎದುರುಗಡೆ ಇರುವಾಗ ಸೌಜನ್ಯಳ ಆತ್ಮಕ್ಕೆ ನ್ಯಾಯ ಸಿಗ್ಲೇಬೇಕು, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಲೇಬೇಕು. ಅದು ಯಾವ ರೀತಿಯ ಹೋರಾಟ ಅಂತ ಹೇಳಿದ್ರೆ ಆ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ, ಸೌಜನ್ಯಳ ಆತ್ಮಕ್ಕೆ ಹೋರಾಟ ಅಂತೂ ನಡೆದೇ ನಡೀತದೆ.
Soujanya case ವಿಚಾರಣೆ ಈಗಾಗಲೇ ಕೋರ್ಟಲ್ಲಿದೆ. ನಾಳೆ ಎರಡನೇ ತಾರೀಕು ಕೋರ್ಟ್ ವಿಚಾರಣೆ ಇದೆ. ಏನಾಗಬಹುದು?
ನಮಗೆ ಮನಸ್ಸಿದ್ರೆ ಈ ದೇಶದ ಸಂವಿಧಾನಕ್ಕೆ, ಕಾನೂನಿಗೆ ಕಾಣುವಂಥ ಸತ್ಯ ಅದರಲ್ಲಿದೆ. ಯಾವತ್ತು ಸೌಜನ್ಯನಿಗೆ ನ್ಯಾಯ ಸಿಗೋದಿಲ್ವೋ ಈ ಮಣ್ಣಿಗೆ ಒಂದು ಶಾಪ ನೂರಕ್ಕೂ ನೂರು ಇದ್ದೇ ಇರ್ತದೆ. ನಾನು ಹೇಳುವಂಥದ್ದು ಎಲ್ಲ ಈ ದೇಶದ ಎಲ್ಲ ವರ್ಗದ ಪ್ರಜೆಗಳಿಗೆ, ಈ ದೇಶದ ಸಂವಿಧಾನದಿಂದ ಹಿಡಿದು, ನ್ಯಾಯಾಂಗದಿಂದ ಹಿಡಿದು, ಜನ ಪ್ರತಿನಿಧಿಗಳಿಂದ ಹಿಡಿದು, ಕಾರ್ಯಾಂಗದಿಂದ ಹಿಡಿದು, ಯಾವ ಯಾವ ರಂಗಗಳನ್ನು, ಎಲ್ಲ ರಂಗಗಳನ್ನು ಒಟ್ಟಿಗೆ ಸೇರಿಸಿ ನಾನು ಕೈಜೋಡಿ ಪ್ರಾರ್ಥನೆ ಮಾಡುವಂಥದ್ದು. ಎಲ್ಲರೂ ಒಟ್ಟಿಗೆ ಸೇರಿ ಈ ಧರ್ಮಪೀಠದಲ್ಲಿ, ನ್ಯಾಯಪೀಠದಲ್ಲಿ ಆದಂಥ ಅನ್ಯಾಯಕ್ಕೆ ಯಾವಾಗ ನ್ಯಾಯ ಸಿಗುತ್ತದೋ ಆವತ್ತು ಈ ದೇಶ ಅಖಂಡ ಭಾರತ ಆಗ್ತದೆ, ಇಲ್ಲ ಆದರೆ ಸರ್ವನಾಶ ಆಗಿ ಹೋಗ್ತದೆ. ಇದು ನನ್ನ ಮಾತಲ್ಲ, ಸನಾತನ ಹಿಂದೂ ಧರ್ಮದ ಸತ್ಯದ ನುಡಿ ಇದು. ಇಷ್ಟು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾವು ಇನ್ನೂ ಇದಕ್ಕಿಂತ ಜಾಸ್ತಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಸೌಜನ್ಯನ ಹೋರಾಟದಲ್ಲಿ ಯಾರು ಯಾರು ಈ ಹೋರಾಟದ ಹಿಂದೆ ಅನ್ಯಾಯಕ್ಕೆ ಇಳಿದಿದರು ಎಲ್ರಿಗೆ ಅವರವರಿಗೆ ಅವರ ಪಾಪದ ಕೊಡ ತುಂಬಿ ಅವರಿಗೆ ಶಿಕ್ಷೆ ಆಗುವಂಥದ್ದನ್ನು ನಾವು ಕಾಣ್ತಾನೆ ಇದ್ದೇವೆ. ಈ ಪಾಪದ ಕೂಪಕ್ಕೆ ನೀವುಗಳು ಕೂಡ ಬಲಿಯಾಗಬೇಡಿ. ಸತ್ಯದ ಹೋರಾಟದಲ್ಲಿ ಕೈಜೋಡಿಸಿ ಭಾರತ ವಿಶ್ವಕ್ಕೆ ಗುರುವಾಗಲಿ, ಧರ್ಮ ಸ್ಥಾಪನೆ ಆಗಲಿ, ಧರ್ಮಯುಗ ಪ್ರಾರಂಭ ಆಗಲಿ, ಇದು ನಮ್ಮ ಆ ಆಶಯ ಇರುವಂಥದ್ದು. ಇದಕ್ಕೆ ಆದಷ್ಟು ಬೇಗ ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟವನ್ನು ಮಾಡುವ. ಇನ್ನು ಮುಂದಕ್ಕೂ ಕೂಡ ಸೌಜನ್ಯನ ಹೋರಾಟ ಒಂದು ದೈವಿಕ ರೂಪದಲ್ಲಿ ಭಜನೆಯ ಮುಖಾಂತರ ಬೇರೆ ಬೇರೆ ಒಂದು ದೈವಿಕ ಕಾರ್ಯಕ್ರಮದ ಜೊತೆ ನಮ್ಮ ಹೋರಾಟವು ಇನ್ನು ಕೆಲವೇ ಸಮಯಗಳಲ್ಲಿ ಪ್ರಾರಂಭ ಆಗ್ತದೆ. ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಪೀಠದಿಂದಲೇ ಕೇಳಿದ್ದಾರೆ, ನೀವು ಎರಡು ಸಲ ಕೇಳಿದ್ರು ಕೊಡಲಿಲ್ಲ, ನಾಳೆ ನೆಕ್ಸ್ಟ್ ಡೇಟಲ್ಲಿ ನೆಕ್ಸ್ಟ್ ಡೇಟಲ್ಲಿ ಅಂತ, ನಾಳೆ ದಿನ ಆಗುವಾಗ ನೀವು ರೆಡಿಯಾಗಿರಬೇಕು ಅಂತ ಹೇಳಿದ್ದಾರೆ ಅವರಿಗೆ. ಇನ್ನು ಅದಕ್ಕೆ ಯಾವ ಯಾವ ಕಾಣದ ಕೈಗಳು ಆಟ ಆಡ್ತಾವೋ, ಇಲ್ಲಾದರೆ ಈ ಸಿ ಬಿ ಐ ಅವ್ರು ಮೊನ್ನೆ ಹೇಳಿದ್ರಲ್ಲ ಮಟ್ಟಣ್ಣವರು, ನೋಡಿ ಈ ದೇಶದಲ್ಲಿ ಹೈ ಪ್ರೊಫೈಲ್ ಕೇಸಲ್ಲಿ ಈ ಸಿ ಬಿ ಐ ಮಾಡಿದಂಥದ್ದು ಸಾಧನೆ ಏನು ಗೊತ್ತಾ ನಿಮಗೆ? ಜೀರೋ. ಮೂರು ಪಾಯಿಂಟ್ ಎಂಬತ್ತಾರು ಪರ್ಸೆಂಟ್ ಮಾತ್ರ ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಶಿಕ್ಷೆ ಆಗಿರುವಂಥದ್ದು, ಕನ್ವೆನ್ಷನ್ ಆಗಿರುವಂಥದ್ದು ಸಿ ಬಿ ಐಯ ತನಿಖೆಯಲ್ಲಿ. ಏನೋ ಈ ದೇಶದ ಉನ್ನತ ಮಟ್ಟದ ಒಂದು ಸಂಸ್ಥೆ ಸಂಸ್ಥೆ ಉನ್ನತ ಮಟ್ಟದ ಸಂಸ್ಥೆ. ಪರ್ಸೆಂಟೇಜ್ ಎಷ್ಟು ಗೊತ್ತಾ ಅವ್ರು ಕೊಟ್ಟಂಥ ಶಿಕ್ಷೆ? ಎಲ್ಲ ಡೀಲೇ, ಎಲ್ಲ ಡೀಲ್, ಡೀಲ್ ಮಗ ಡೀಲ್. ಏನ್ ಶಿಕ್ಷೆ ಕೊಟ್ಟಿದ್ದಾರೆ ಅಂತ ಸಂಸ್ಥೆಯಿಂದ ನಾವು ಈ ದೇಶದಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳಿ ಯೋಚನೆ ಮಾಡ್ಬೋದಾ? ಮಾಡ್ಬೋದು ಸ್ವಾಮಿ, ನೀವು ಹೇಳಿ. ಅದು ಸಹ ಇಲ್ಲಿ ಲಕ್ಷಗಟ್ಟಲೆ ಕೋಟಿ ಇಟ್ಕೊಂಡವರು ಎದುರುಗಡೆ ಇರುವಾಗ, ಇಡೀ ಅಧಿಕಾರವೇ ಅವರ ಕೈಯಲ್ಲಿರುವಾಗ, ರಾಜಕೀಯ ವ್ಯಕ್ತಿಗಳು ಈ ದೇಶದ ಪ್ರಧಾನಿ, ಮುಖ್ಯಮಂತ್ರಿ, ಗೃಹ ಮಂತ್ರಿ, D C M, A C M, ಏನೇನೇ ಎಲ್ಲ ಇದಾವ ಅಧಿಕಾರಿ ವರ್ಗದವು ಎಲ್ಲ ಅವರ ಕೈಯಲ್ಲಿರುವಾಗ ಸಾಧ್ಯ ಇದೆಯಾ? ನಾನು ಅದಕ್ಕೆ ಹೇಳಿದ್ದಲ್ಲ, ಅದಕ್ಕೆ ಹೇಳಿದ್ದು ನಾನು ಸ್ವಾಮಿ, ನೀವು ಅರ್ಥ ಮಾಡ್ಕೊಳ್ಳಿ, ಮಾಧ್ಯಮದವರು ಕೂಡ ಅರ್ಥ ಮಾಡ್ಕೊಳ್ಳಿ. ಎಲ್ಲ ರಂಗಗಳಿಗೆ ನಾನು ಕೈ ಮುಗಿದು ಮನವಿ ಮಾಡಿಕೊಳ್ಳುವಂಥದ್ದು, ಸೌಜನ್ಯನ ಅತ್ಯಾಚಾರ ಕೊಲೆ ನಡೆದಿರುವಂಥದ್ದು ನಂದು ಒಂದೇ ಮಾತು, ನಾನು ಪದೇ ಪದೇ ಹೇಳ್ತೇನೆ ನಿಮ್ಗೆ, ಇನ್ನೂ ಪದೇ, ಇನ್ನು ಸಾವಿರ ಸಲ, ಲಕ್ಷ ಸಲ ಹೇಳಿದ್ರು ಅದೇ ಮಾತು ಹೇಳು. ಅದು ಧರ್ಮಪೀಠ, ಅದು ನ್ಯಾಯಪೀಠ, ತಲೆಗೆ ಹೋಗ್ಲಿ ಎಲ್ಲರಿದ್ದು. ಅದಕ್ಕೆ ನ್ಯಾಯ ಸಿಗದೆ ಯಾರಿಗೂ ನ್ಯಾಯ ಸಿಗುವುದಿಲ್ಲ. ಸೌಜನ್ಯಳ ಆತ್ಮಕ್ಕೆ ನ್ಯಾಯ ಸಿಗ್ಲೇಬೇಕು, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಲೇಬೇಕು. ಆವತ್ತು ಈ ದೇಶದ ಭಾರತ ಮಾತೆಗೆ ಸಂತೋಷ ಆಗುವಂಥದ್ದು, ನ್ಯಾಯ ಸಿಗುವಂಥದ್ದು ಭಾರತ ಮಾತೆಗೆ. ಇಲ್ಲಾದ್ರೆ ಖಂಡಿತ ಇಲ್ಲ. ನಾನು ಅದಕ್ಕೆ ಕೇಳುವಂಥದ್ದು ಬೇರೆ ಏನಲ್ಲ, ಬೇರೆ ಏನಲ್ಲ, ಇದು ನಿಮ್ಮ ಎಲ್ಲರ ತಲೆಯಲ್ಲಿರಲಿ. ಇನ್ನು ಮುಂದಕ್ಕೆ ಏನೇನು ಅನಾಹುತ ಕಾದಿದೆಯೋ ಗೊತ್ತಿಲ್ಲ ನಮಗೆ ಈ ಧರ್ಮ ಸ್ಥಾಪನೆಗೋಸ್ಕರ. ಅದಕ್ಕೋಸ್ಕರ ಹೇಳುವಂಥದ್ದು, ನಾವು ಮೊನ್ನೆ ಏನು ಸಿ ಬಿ ಐಗೆ ಹೇಳಿದ್ದಾರೆ, ಸಿ ಬಿ ಐರು ಒಳ್ಳೆ ಕೆಲಸ ಮಾಡಿದ್ರು ಮಾಡಿ, ಅವರು ಈ ಮಣ್ಣಿನಲ್ಲೇ ಹುಟ್ಟಿ ಬೆಳೆದವರು. ಆ ಮರದ ಕೊಂಬೆದಿಯಿಂದ ಇಲ್ಲದ್ರೆ ಕಲ್ಲಿನ ಬಂಡೆ ಒಳಗಿಂದ ಬಂದವರಲ್ಲ ಅವರು. ಆ ಎಲ್ರಿಗೂ ಇದೆ ಪಾಲು ಆ ನ್ಯಾಯಪೀಠದಿಂದ, ಧರ್ಮಪೀಠದಿಂದ. ಆದಷ್ಟು ಬೇಗ ಸತ್ಯದ ಕೆಲಸಕ್ಕೆ ಹಣಿಯಾಗಿ ಅಂತ ಹೇಳುವಂಥ ಸುಳ್ಳನ್ನು ಪ್ರತಿಪಾದನೆ ಮಾಡಬೇಡಿ. ಒಡೆತ ಖಂಡಿತ ನೂರಕ್ಕೂ ನೂರು ಇದೆ ಎಲ್ರಿಗೂ.
ಮುಂದಿನ ಹೋರಾಟ ಯಾವ ಥರ ಇರ್ತದೆ? ಪ್ರತಿಭಟನೆಗಳು ಶುರುವಾಗ್ತದೆ?
ನೋಡಿ, ಮುಂದಿನ ಹೋರಾಟ ನಾವು ಇಷ್ಟೊಂದು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ, ಮಾಡ್ತಾನೆ ಬರ್ತಾ ಇದ್ದೇವೆ. ಉದಾಹರಣೆಗೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಿರಂತರ ಭಜನೆಯ ಮುಖಾಂತರ, ಭಜನೆಯಿಂದ ಶಕ್ತಿಯನ್ನು ಕೊಡುವುದರ ಮುಖಾಂತರ ನಾವು ಬೇರೆ ಒಂದು ರೀತಿಯ ಹೋರಾಟಕ್ಕೆ ಅಣಿಯಾಗಬೇಕಾಗ್ತದೆ. ಅದು ಯಾವ ರೀತಿಯ ಹೋರಾಟ ಅಂತ ಹೇಳಿದರೆ, ಆ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ, ಸೌಜನ್ಯಳ ಆತ್ಮಕ್ಕೆ ಅಲ್ಲಿ ಇದೇ ರೀತಿ ಅತ್ಯಾಚಾರಕ್ಕೊಳಗಾಗಿ ಸತ್ತಂತಹ ಎಷ್ಟೋ ಪ್ರೇತಾತ್ಮಗಳ ಶಕ್ತಿಯಿಂದ ಮುಂದೆ ಯಾವ ರೀತಿಯ ಹೋರಾಟ ನಮಗೆ ಗೊತ್ತಿಲ್ಲ ಸ್ವಾಮಿ, ನಮಗೆ ಗೊತ್ತಿಲ್ಲ. ಹೋರಾಟ ಅಂತೂ ನಡೆದೇ ನಡೀತದೆ, ಇದು ಖಂಡಿತ.